ಹೈಯೆಸ್ಟ್ ಲೋಕಾಯುಕ್ತ ಕೆಲಸ ಆಗಿದೆ ಅವ್ರ ಪೀರಿಯಡ್ ಅಲ್ಲಿ. ಎಲ್ಲೂ ಅವರು ಒಂದು ಫೋಟೋ ಇಲ್ಲ. ಇವತ್ತು ತೆಗೆದು ನೋಡಿ ಇಂಟರ್ನೆಟ್ ಅಲ್ಲಿ ಒಂದೇ ಒಂದು ಫೋಟೋ ಇಲ್ಲ. ಯಾವುದೋ ಒಂದು ಫೋಟೋ ಯಾರೋ ಹುಡುಕಿದ್ದಾರೆ ಎಲ್ಲಿ ಅಂದ್ರೆ ಅಲ್ಲಿ ಆ ಅಕ್ಯೂಸ್ ತೋರಿಸುವಾಗ ಇವರೆಲ್ಲ ಇವ್ರು ಬ್ಯಾಕ್ ಬಂದಿದೆ. ಯಾಕಂದ್ರೆ ಸಿದ್ಧಾಂತಗಳೆಲ್ಲ ದೊಡ್ಡ ದೊಡ್ಡ ಹೇಳೋದು ಬಹಳ ಸುಲಭ, ಅದನ್ನು ಬದುಕಿ ತೋರಿಸಿದ್ದು ಅವರು. ಬದುಕಿ ತೋರಿಸಿದ್ರಿಂದ ಸಾಕಷ್ಟು ಜನ ಅದರಿಂದ ಪ್ರಭಾವಿತರ. ನೂರಕ್ಕೆ ನೂರು ಅವ್ರನ್ನ ನಾವು ಫಾಲೋ ಮಾಡ್ತಾ ಇದ್ದೀನಿ, ನಾನು ಫಾಲೋ ಮಾಡ್ತಾ ಇದ್ದೀನಿ ಅಂತ ಹೇಳೋ ಒಂದು ದುರಹಂಕಾರ ಅಥವಾ ಸುಳ್ಳು ನನ್ನ ಹತ್ರ ಇಲ್ಲ. ಮತ್ತೆ ಈ ನಾರಾಯಣ ಸ್ವಾಮಿ ಅವರು ಹೇಳಿದ್ ಬಹಳ ಖುಷಿ ಆಯ್ತು ನೋಡಿ. ಅವರು ಪ್ರಾಪರ್ಟಿ ಬಿಟ್ಕೊಟ್ರು, ಅದನ್ನು ಇನ್ಸ್ಪ ಇನ್ಸ್ಪೈರ್ ಆಗಿ ಇವರು ಕೂಡ ಬಿಟ್ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಮುಂದಿನ ವರ್ಷದಿಂದ ಪ್ರತಿ ವರ್ಷ ನಾವೊಂದು ಮಧುಕರ್ ಶೆಟ್ಟಿ ಅವಾರ್ಡ್ ಅಂತ ಇಡಬೇಕು ಅಂತ ಯಾರನ್ನಾದ್ರೂ ಗುರುತಿಸಿ, ಅದು ಯಾವುದೋ ಯಾರ ದೊಡ್ಡಸ್ತಿಕೆಗೋಸ್ಕರ ಅಲ್ಲ. ಎಲ್ಲೂ ಅವರು ನನ್ನ ಪ್ರಚಾರ ಮದ್ ಅವರು ಹೈಯೆಸ್ಟ್ ಲೋಕಾಯುಕ್ತ ಕೆಲಸ ಆಗಿದೆ ಅವ್ರ ಪೀರಿಯಡ್ ಅಲ್ಲಿ. ಎಲ್ಲೂ ಅವರು ಒಂದು ಫೋಟೋ ಇಲ್ಲ. ಇವತ್ತು ತೆಗೆದು ನೋಡಿ ಇಂಟರ್ನೆಟ್ ಅಲ್ಲಿ ಒಂದೇ ಒಂದು ಫೋಟೋ ಇಲ್ಲ. ಯಾವುದೋ ಒಂದು ಫೋಟೋ ಯಾರೋ ಹುಡುಕಿದ್ದಾರೆ ಎಲ್ಲಿ ಅಂದ್ರೆ ಅಲ್ಲಿ ಆ ಅಕ್ಯೂಸ್ ತೋರಿಸುವಾಗ ಇವರೆಲ್ಲ ಇವರು ಬ್ಯಾಕ್ ಬಂದಿದೆ. ನಾವು ಮೊದಲು ಭೇಟಿಯಾಗಿದ್ದು ಡೆಲ್ಲಿಯಲ್ಲಿ ಯು ಪಿ ಎಸ್ ಸಿ interview ಹೋಗಿದ್ವಿ ಎರಡು ಸಾವಿರದ ಎರಡು. ಅಂದರೆ ಈಗ ಇಪ್ಪತ್ತೊಂದು ವರ್ಷದ ಸ್ನೇಹಿತ ಗಿರೀಶ್. ಆನಂತರ ನಾವಿಬ್ಬರು ಜೊತೆಯಾಗಿ ಡಿ ಎಸ್ ಪಿ ಆಗಿ ಕೂಡ ಜಾಯ್ನ್ ಆಗಿದ್ವಿ. ಆಮೇಲೆ ಮಧುಕರ್ ಶೆಟ್ಟಿ ಸಾಹೇಬರ ಒಡನಾಟ ನಮ್ಮಿಬ್ಬರಿಗೆ ಹೇಗೆ ಬಂತು ಅಂತ ಅದನ್ನು ನಾನು ಮೊದಲನೇ ಬಾರಿ ಇದು ಹೇಳ್ತಾ ಇದ್ದೇನೆ. ಬಹುಶಃ ನಾನು ಕೊಪ್ಪದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅದರ ಹಿಂದೆ ಮಧುಕರ್ ಶೆಟ್ಟಿ ಸಾಹೇಬರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೆಲಸ ಮಾಡಿದರು. ಒಂದಿನ ಫೋನ್ ಬರ್ತದೆ ನನಗೆ, ಲ್ಯಾಂಡ್ಲೈನ್. ಆಗ ಇನ್ನೂ ಮೊಬೈಲ್ ಇತ್ತು, ಆದರೂ ನೇರವಾಗಿ ಅವ್ರು ಫೋನ್ ಮಾಡಿ, ಅಹದ್ ಬನ್ರಿ ಲೋಕಾಯುಕ್ತದಲ್ಲಿ ಕೆಲಸ ಮಾಡೋಣ ಅಂತ ಡೈರೆಕ್ಟ್, ಬೇರೆ ಏನು ಸಬ್ಜೆಕ್ಟೇ ಇಲ್ಲ, ನೇರ. ನಾನಾಗ ಹೇಳಿದೆ, ನಾನು ಆಗಲೇ ಬಂದು ಒಂದು ವರ್ಷ ಕಂಪ್ಲೀಟ್ ಆಗಿಲ್ಲ, ಮತ್ತು ಅಲ್ಲಿ ಸ್ವಲ್ಪ ಈ ನಕ್ಸಲ್ ಕೆಲಸ ಎಲ್ಲ ಭಾಳ ಇತ್ತು. ನಮ್ಮ ನಾನು ಹೇಳಿದೆ ನಮ್ಮ ಸ್ನೇಹಿತ ಬೆಂಗಳೂರಿನವನೇ, ಅವನು ಮೇ ಬಿ ಬೆಂಗಳೂರು ಬರೋಕ್ಕೆ ಇಂಟ್ರೆಸ್ಟ್ ಇದೆ ಅಂತ. ಆಮೇಲೆ ನಾನು ಗಿರೀಶ್ಗೆ ಕನ್ವಿನ್ಸ್ ಮಾಡಿದೆ, ಮಧುಕರ್ ಶೆಟ್ಟಿ ಸಾಹೇಬ್ರ ಹತ್ರ ಒಂದು ಇನ್ವಿಟೇಷನ್ ಇದೆ ನಿನಗೆ ಅಂತ ಹೇಳಿದೆ. ಅವನು ಸಂತೋಷದಿಂದ ಈ ಅಗ್ರೀಡ್. ಸೊ ನನಗಿಂತ ಮೊದ್ ಒಂದು ವರ್ಷ ಮೊದಲು ಲೋಕಾಯುಕ್ತಕ್ಕೆ ಬಂದಿದ್ದು ಗಿರೀಶ್. ಆನಂತರ ನಂದು ಕೂಡ ಅವ್ರು ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು. ನಾನು ಬಂದ ದಿವಸನೇ ಅವ್ರು ರಿಲೀವ್ ಕೂಡ ಆದರು. ಅದರಿಂದ ಅವ್ರ ಜೊತೆ ನಾನು ಲಿಟ್ರಲಿ ನಿಜ ಹೇಳ್ಬೇಕಂದ್ರೆ ಅವ್ರು ನಂದು ಒಂದಿನನೂ ಸೂಪರ್ವಿಷನ್ ಮಾಡಿಲ್ಲ. ಬಟ್ ನನಗೆ ಪೋಸ್ಟಿಂಗ್ ಮಾಡಿಸಿದ್ದು ಅವರೇ ಲೋಕಾಯುಕ್ತಕ್ಕೆ. ಅದು ಸಲೀಂ ಸಾಹೇಬ್ರ ಹತ್ರ ನನಗೆ ರಾಯಚೂರಿಗೆ ಮಾಡಿಬಿಟ್ಟಿದ್ರು, ಇಲ್ಲಾಂದರೆ ಅದಕ್ಕೆ ಮುಂಚೆನೇ ಆಗ್ತಿತ್ತು, ಅವ್ರ ಹತ್ರ ಕೆಲಸ ಮಾಡೋ ಅವಕಾಶ ಸಿಗ್ತಾ ಇತ್ತು. ಆದರೆ ಆದರೂ ಕೂಡ ಆ ನಂತರ ಕೂಡ ಅವರು ಅಮೆರಿಕ ಹೋದಾಗ ಆನಂದ್ ಮತ್ತು ನಮ್ಮ ದಯಾನಂದ್ ಮತ್ತು ನಾವು ಇಲ್ಲಿ ಅವರ ಒಂದು ಕೇರ್ ಟೇಕರ್ ಥರ ಇದ್ವಿ. ಅವರ ಏನೇ ವಿಚಾರ ಇದ್ದರೂ ನಾವು ಗಿರೀಶ್ ಕೂಡ ಹೌದು ಅಟೆಂಡ್ ಮಾಡ್ತಾ ಇದ್ವಿ. ಆಮೇಲೆ ಅವರ ಒಂದು ಈ ಬ್ಯಾಡ್ ಇನ್ಸಿಡೆಂಟ್ ಆದಾಗ ನಾನು ಹೈದರಾಬಾದ್ ಹೋಗಿದ್ದೆ. ಹೈದರಾಬಾದ್ ಹೋಗಿದ್ದಾಗ ನನಗೆ ಎಷ್ಟು ಮನಸ್ಸು ಟಚ್ ಆಯಿತು ಅಂದರೆ, ಅವರ ಹೆಂಡತಿ ಅಂಥ ಸಿಟ್ಯುವೇಷನಲ್ಲಿ ಕೂಡ almost life and death situation, ಎಕ್ಮೋದಲ್ಲಿ ಇಟ್ಟಿದ್ರು ಅವ್ರನ್ನ, ಎಕ್ಮೋ ಲೈಫ್ ಸಪೋರ್ಟ್ ಸಿಸ್ಟಮಲ್ಲಿ. ನಮಗೆಲ್ಲ ಅಲ್ಲಿ ರೂಮ್ ಮಾಡಿ ಅಂತ ಹೇಳ್ತಾ ಇದ್ರು ಅವರು. ಇವರಿಗೆಲ್ಲ ಅಲ್ಲಿ ಎನ್ ಪಿ ಎದಲ್ಲಿ ರೂಮ್ ಮಾಡಿ ವೆಹಿಕಲ್ ಕೊಡಿಸಿ, ಅವ್ರಿಗೆ ಊಟ ಕೊಡಿಸಿ ಅಂತ ಆ ಚಿಂತೆ ಅವರಿಗೆ, ಆ ತಾಯಿಗೆ, ಮೇಡಮ್ಗೆ. ಅವರ ಅವ್ರ ಜೊತೆ ಇದ್ದವರು ಕೂಡ ಅವರು ಆ ಒಂದು ಚಿಂತನೆಯವರೇ ಕೂಡ ಇದ್ದರು ಅವರ ಒಂದು ಲೈಫ್ ಪಾರ್ಟ್ನರ್ ಅಂತ ಆ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಅವರು ತೀರ್ಕೊಂಡ ವರ್ಷ ನಾನು D C P white field ಆಗಿದ್ದೆ. ಸೊ ನಾವು ಅಲ್ಲೇ ಒಂದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ ವೈಟ್ ಫೀಲ್ಡಲ್ಲೇ. ಆಮೇಲೆ ಈ ಗ್ರೂಪ್ ಅಭಿಮಾನಿಗಳ ಬಳ ಬಳಗ ಎಲ್ಲಿಂದ ಬಂತು ಅಂದರೆ, ಅವರು ಯು ಎಸ್ಗೆ ಹೋಗಿ ವಾಪಸ್ ಬರ್ತಾ ಇದ್ರಲ್ಲ, ಅವ್ರನ್ನ ಸ್ವಾಗತ ಮಾಡಲಿಕ್ಕೆ ನಮ್ಮ ಪ್ರಮೋದ್ ಅವರು ಮತ್ತು ಇತರರು ನಾವೆಲ್ಲ ಸೇರಿಕೊಂಡು ಒಂದು ಗ್ರೂಪ್ ಮಾಡಿದ್ವಿ. ಅವರಿಗೆ ಡಾಕ್ಟರ್ ಮಧುಕರ್ ಶೆಟ್ಟಿ ಸನ್ಮಾನ ಏನೋ ಒಂದು ಗ್ರೂಪ್ ಹೆಸರಿತ್ತು, ಅವರ ಸನ್ಮಾನ ಅಂತ. ಅವರು ಒಪ್ಪಲಿಲ್ಲ ಸನ್ಮಾನಕ್ಕೆ, ಆದರೆ ಒಂದು ಊಟಕ್ಕೆ ಒಪ್ಕೊಂಡ್ರು. ಅದೇ ಅವ್ರ ಜೊತೆ ಒಂದು ಸಲ ನಾವು ಊಟ ಮಾಡಿದ್ವಿ. ಆಮೇಲೆ ಅರುಣ್ ಚಕ್ರವರ್ತಿ ಸಾವ್ರ ಮನೆಯಲ್ಲಿ ಕೂಡ ಒಂದು ಫಂಕ್ಷನಲ್ಲಿ ಕೂಡ ಫೋನಲ್ಲಿ ಮಾತ್ರ ಅವರು ಯು ಎಸ್ ಅಲ್ಲಿ ಇದ್ದಷ್ಟು ದಿನ ಒಂದು ವಾರಕ್ಕೆ ಒಂದ್ಸಲ ಆದರೂ ಫೋನ್ ಮಾಡ್ತಾ ಇದ್ರು. ಸುಮಾರು ವಿಷಯಗಳು ನನಗೂ ಗಿರೀಶ್ಗೂ ಮತ್ತೆ ಸುಮಾರು ದಯಾನಂದ್ಗೂ ಸುಮಾರು ಜನಕ್ಕೂ ಎಲ್ಲ ಅವರು ವೈಯಕ್ತಿಕ ವಿಚಾರಕ್ಕೆ ಮಾಡ್ತಾ ಇರಲಿಲ್ಲ. ಯಾರಿಗೋ ಹೆಲ್ಪ್ ಮಾಡಲಿಕ್ಕೆ, ಯಾರಿಗೋ ಒಂದು ಯಾವುದೋ ಒಂದು ವಿಚಾರ ಯಾಕೆ ಹಿಂಗಾಗೋಯ್ತಂತೆ, ಈ ಲೋಕಾಯುಕ್ತದಲ್ಲಿ ಯಾಕೆ ಕೇಸ್ ಬಿದ್ದೋಯ್ತು, ಯಾರು ಆ ಥರ ಮೋಸ ಮಾಡಿದ್ರು, ಈ ಥರ ಅದ್ರ ಅದರ ಚಿಂತನೆ ಇತ್ತದು. ಆ, ಅವರ ಸಿಂಪ್ಲಿಸಿಟಿ ಬಗ್ಗೆ ನಾನು ರಿಪೀಟ್ ಮಾಡಕ್ಕೆ ಹೋಗೋದಿಲ್ಲ. ಮತ್ತೆ ಈ ನಾರಾಯಣ ಸ್ವಾಮಿ ಅವರು ಹೇಳಿದ್ ಬಹಳ ಖುಷಿ ಆಯ್ತು ನೋಡಿ. ಅವರು ಆ ಪ್ರಾಪರ್ಟಿ ಬಿಟ್ಕೊಟ್ರು, ಅದನ್ನು ಇನ್ಸ್ಪ ಇನ್ಸ್ಪೈರ್ ಆಗಿ ಇವರು ಕೂಡ ಬಿಟ್ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಯಾಕಂದ್ರೆ ಎಲ್ಲ ಮ- ಅವರು ಇಲಾಖೆಯಲ್ಲಿ ಕೂಡ ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿದ್ದರು ನಾರಾಯಣ ಸ್ವಾಮಿ. ಆ ಥರದವರು ಬಹಳ ಇರ್ತಾರೆ. ಅದರಿಂದ ಗಿರೀಶ್ ಅವರು ಒಂದು ಪ್ರಸ್ತಾವನೆ ಮಾಡಿದ್ರು, ಮುಂದಿನ ವರ್ಷದಿಂದ ಪ್ರತಿ ವರ್ಷ ನಾವೊಂದು ಮಧುಕರ್ ಶೆಟ್ಟಿ ಅವಾರ್ಡ್ ಅಂತ ಇಡಬೇಕು ಅಂತ. ಆ, ಯಾರನ್ನಾದ್ರೂ ಗುರುತಿಸಿ, ಅದು ಯಾವುದೋ ಯಾರ ದೊಡ್ಡಸ್ತಿಗೆಗೋಸ್ಕರ ಅಲ್ಲ, ಅಥವಾ ಯಾವುದೋ ಒಂದು ಅಂದ್ರೆ ಯಾರು ಸಮಾಜದ ಪ ಅವರ ಅವರ ಚಿಂತನೆ ಏನಿತ್ತು ಅಂದ್ರೆ, ಈ ಲೈ ಲೆಫ್ಟಿಸ್ಟ್ ಅಂತ ಅವ್ರು ಹೇಳ್ತಾ ಇದ್ರು, ನನ್ಗೆ ಯಾರೋ ನಕ್ಸಲ್ ಅಂತಾರೆ, ನಮ್ಮ ತಂದೆಗೂ ನಕ್ಸಲ್ ಅಂತಾರೆ ಅಂತ ಹೇಳಿ ನಗ್ತಾ ಇದ್ರು ಅವರು. ಅಂದ್ರೆ ಅವ್ರು ಯಾರೋ ಲೆಫ್ಟಿಸ್ಟ್, ಅವ್ರು ರೈಟಿಸ್ಟ್, ಅವ್ರು ಯಾರಲ್ಲ, ಅವರೊಂದು ಮಾನವೀಯ ಹೃದಯದ ವ್ಯಕ್ತಿ. ಸಮಾಜದಲ್ಲಿ ನಾನು ದೊಡ್ಡವ್ರ ಜೊತೆ ಸೇರ್ಕೊಂಡು ನಾನು ದೊಡ್ಡ ಮನುಷ್ಯ ಅಂತ ಮೆರೆಯೋದು ಆ ಸ್ವಭಾವದವರಲ್ಲ. ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಅವರು ತಮ್ಮ ಬಲಾಢ್ಯವಾದ ತಮ್ಮ ಪರ್ಸನಾಲಿಟಿ ಏನಿದ್ರು, ಅವ್ರ ದೇಹ ಇದ್ದಂಗೆ ಅವರ ಒಂದು ಪರ್ಸನಾಲಿಟಿ ಇತ್ತು. ಈ ಡಿ ಜಿ ಮುಂದೆ ಹೋಗಿ ಕೂತ್ಕೊಂಡು ಮಾತಾಡೋ ಒಂದು ಅವರಿಗೆ ಗತ್ತಿತ್ತು. ಆ ತಮ್ಮ ಬಲವನ್ನು, ಆ ದೇವರು ಕೊಟ್ಟ ಶಕ್ತಿಯನ್ನ ನಾನು ಅತ್ಯಂತ ಸಮಾಜದಲ್ಲಿ ಕಡೆಗಣನೆಗೆ ಒಳಗಾದವರಿಗೆ, ದಲಿತರಿಗೆ, ದೀನರಿಗೆ, ಕಷ್ಟದಲ್ಲಿರೋರಿಗೆ, ತುಳಿತಕ್ಕೆ ಒಳಗಾದವರಿಗೆ ನಾನು ಬಳಸಬೇಕು ಅನ್ನೋ ಚಿಂತನೆ ಆ ಮಧುಕರ್ ಶೆಟ್ಟಿ ಅಂದ್ರೆ ಆ ಚಿಂತನೆ. ಇವತ್ತು ನೋಡಿ, ನಾವು ಯಾರು ಅವ್ರ ಸಂಬಂಧಿಕರಲ್ಲ, ಅವ್ರು ಯಾರ ಕ್ಲಾಸ್ಮೇಟ್ ಅಲ್ಲ, ಯಾರು ಇಷ್ಟು ಜನ ಯಾವುದೋ ಒಂದು ಪ್ರಪಂಚದ ಮೂಲೆಯಲ್ಲಿ ಸೇರಿದ್ದೇವೆ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದೇವೆ, ಪುಷ್ಪನಮನ ಮಾಡ್ತಾ ಇದ್ದೇವೆ. ಇಷ್ಟೂ ಜನ ಬಂದು ಪುಷ್ಪನಮನ ಮಾಡಿದಾಗ ನಿಮ್ಮಲ್ಲಿದ್ದ ಭಾವನೆ ನೋಡಿದೆ, ಯಾರಿಗೋ ಫೋಟೋ ಪೋಸ್ ಕೊಡ್ಲಿಕ್ಕಲ್ಲ ಅಥವಾ ಯಾವುದೋ ನಿಮ್ಮ ಒಂದು ಆತ್ಮದಿಂದ ಆ ಆ ವ್ಯಕ್ತಿಗೆ, ಆ ಒಂದು ಆ ಒಂದು ಚಿಂತನೆಗೆ, ಆ ಆತ್ಮಕ್ಕೆ, ಅಂತ ಬದುಕಿ ಹೋದ ಒಬ್ಬ ವ್ಯಕ್ತಿಗೆ. ಯಾಕಂದ್ರೆ ಸಿದ್ಧಾಂತಗಳೆಲ್ಲ ದೊಡ್ಡ ದೊಡ್ಡ ಹೇಳೋದು ಬಹಳ ಸುಲಭ, ಅದನ್ನು ಬದುಕಿ ತೋರಿಸಿದ್ದು ಅವರು. ಬದುಕಿ ತೋರಿಸಿದ್ರಿಂದ ಸಾಕಷ್ಟು ಜನ ಅದರಿಂದ ಪ್ರಭಾವಿತರ. ನೂರಕ್ಕೆ ನೂರು ಅವ್ರನ್ನ ನಾವು ಫಾಲೋ ಮಾಡ್ತಾ ಇದ್ದೀನಿ, ನಾನು ಫಾಲೋ ಮಾಡ್ತಾ ಇದ್ದೀನಿ ಅಂತ ಹೇಳೋ ಒಂದು ಆ, ದುರಹಂಕಾರ ಅಥವಾ ಸುಳ್ಳು ನನ್ನ ಹತ್ರ ಇಲ್ಲ. ನಾನು ಅವ್ರ ಥರನೇ ಬದುಕ್ತಾ ಇದ್ದೀನಿ ನೂರಕ್ಕೆ ನೂರು ಇಲ್ಲ, ನಾನು ಆ ಥರ ಹೇಳಲ್ಲ. ಆದ್ರೆ ಅವರಲ್ಲಿರುವ ಸಾಕಷ್ಟು ಗುಣ, ಉದಾಹರಣೆಗೆ ನಮ್ಮ ಸಬಾರ್ಡಿನೇಟ್ಸ್ ಜೊತೆ ಪ್ರೀತಿ, ಅವ್ರು ಹೇಳಿದ್ರಲ್ಲ ಗಂಜಿ ಹಂಚ್ಕೊಂಡು ತಿಂತಾ ಇದ್ರು ಸಬಾರ್ಡಿನೇಟ್ಸ್ ಹತ್ರ ಅಂತ, ಆ ಸಬಾರ್ಡಿನೇಟ್ಸ್ಗೆ ಪ್ರೀತಿ, ಆ ವಿಷಯದಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ ಪ್ರೀತಿ ನಾನು ಕೂಡ ತೋರಿಸಿದ್ದೀನಿ, ಅದು ಅವರಿಂದ ನಾನು ಕಲ್ತಿದ್ದೀನಿ. ಈ ಥರದ್ದು ಕೆಲವು. ಆಮೇಲೆ ಎಲೆ ಮೇರೆ ಕಾಯಿ ಥರ ಇರೋದು, ಎಲ್ಲೂ ಅವರು ನಾನು ನನ್ನ ಪ್ರಚಾರ ಮದ್ ಅವರು ಹೈಯೆಸ್ಟ್ ಲೋಕಾಯುಕ್ತ ಕೆಲಸ ಆಗಿದೆ ಅವ್ರ ಪೀರಿಯಡಲ್ಲಿ. ಎಲ್ಲೂ ಅವರು ಒಂದು ಫೋಟೋ ಇಲ್ಲ. ಇವತ್ತು ತೆಗೆದು ನೋಡಿ ಇಂಟರ್ನೆಟ್ಟಲ್ಲಿ ಒಂದೇ ಒಂದು ಫೋಟೋ ಇಲ್ಲ. ಯಾವುದೋ ಒಂದು ಫೋಟೋ ಯಾರೋ ಹುಡುಕಿದ್ದಾರೆ ಎಲ್ಲಿ ಅಂದರೆ ಅಲ್ಲಿ ಆ ಅಕ್ಯೂಸ್ ತೋರಿಸುವಾಗ ಇವೆಲ್ಲ ಇವರು ಬ್ಯಾಕ್ ಬಂದಿದೆ. ಅವರಾಗಿ ಎಲ್ಲೂ ಫೋಟೋ ಕೊಟ್ಟಿರಲಿಲ್ಲ. ಅಂದರೆ ಪ್ರಚಾರಕ್ಕೋಸ್ಕರ ಕೆಲಸ ಮಾಡಬೇಡಿ. ವಿವೇಕಾನಂದರು ಅದನ್ನೇ ಹೇಳಿದರು, ಈ ಕೀರ್ತಿಗೋಸ್ಕರ ಕೆಲಸ ಮಾಡಬೇಡಿ ಅಂತ. ಈ ದುಡ್ಡಿಗೋಸ್ಕರ, ಕೀರ್ತಿಗೋಸ್ಕರ, ಬೇರೆ ಯಾವುದೋ ಚಟಕ್ಕೋಸ್ಕರ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇದ್ರಲ್ಲ, ಆ ಕೆಲಸದ ಮೇಲೆ ಪ್ರೀತಿಯಿಂದ ಆ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ ಜನರಿಗೆ ರೀಚ್ ಆಗ್ಲಿಕ್ಕೋಸ್ಕರ ಕೆಲಸ ಮಾಡಿ ಅನ್ನೋ ಅವರ ಭಾವನೆ, ಅವರು ಬದುಕಿದ್ದ ರೀತಿ ಇವತ್ತು ನಮ್ಮೆಲ್ಲರನ್ನ ಇಲ್ಲಿ ಸೇರಿಸಿದೆ. ಈ ತಮ್ಮೆಲ್ಲರಿಗೂ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳು. ಮುಂದಿನ ವರ್ಷ ಕೂಡ ನಾವು ಎಲ್ಲೆಲ್ಲಿ ಇರ್ತೀವೋ, ನಾವೆಲ್ಲಿರ್ತೀವೋ ಅದು ದಿವಾಕರ್ ಕುದೂರು ನಾವು ಅದು ಡಿಸ್ಕಸ್ ಮಾಡ್ತಾ ಇದ್ವಿ. ಹತ್ತೇ ಜನ ಇರಲಿ, ಒಂದು ಫೋಟೋ, ಒಂದು ಪುಷ್ಪಾರ್ಚನೆ ಮಾಡೋಣ. ನಮಗೆ ಜನ ಇಂಪಾರ್ಟೆಂಟ್ ಅಲ್ಲ, ಪಬ್ಲಿಸಿಟಿ ಇಂಪಾರ್ಟೆಂಟ್ ಅಲ್ಲ, ಅಥವಾ ಯಾವ ದೊಡ್ಡ ಹಾಲು ಅಲ್ಲಿ ಏನು ಬಿರಿಯಾನಿ ತಿಂದು ಅದು ಯಾವುದು ಇಂಪಾರ್ಟೆಂಟ್ ಅಲ್ಲ. ನಾವು ಸೇರೋದು ಬಿರಿಯಾನಿ ತಿನ್ಲಿಕ್ಕೂ ಅಲ್ಲ, ನಾವೊಂದು ಚಿಂತನೆನ ಜೀವಂತವಾಗಿ ಇಡಕ್ಕೆ ಮಧುಕರ್ ಶೆಟ್ಟಿ ಅಂತ ಒಂದು ಚಿಂತನೆ ಈ ಪ್ರಪಂಚಕ್ಕೆ ಬೇಕು. ಯಾಕಂದ್ರೆ ಈ ಪ್ರಪಂಚದಲ್ಲಿ ಅದು ಬಹಳ ಕಡಿಮೆ ಆಗ್ತಾ ಇದೆ, ಅದು ಬಹಳ ಕುಟುಂಬದ ಸ್ತರದಲ್ಲೂ ಕಡಿಮೆ ಆಗ್ತಾ ಇದೆ, ಸಾಮಾಜಿಕ ಸ್ತರದಲ್ಲೂ ಕಡಿಮೆ ಆಗ್ತಾ ಇದೆ, ಪ್ರಪಂಚದ ಸ್ತರದಲ್ಲೂ ಇದು ಈ ಚಿಂತನೆಗಳು ಕಡಿಮೆ ಆಗ್ತಾ ಇದೆ. ಇದು ಹೊಡೆದು ತಿನ್ನುವ, ಮೋಸ ಮಾಡಿ ತಿನ್ನುವ, ಆಮೇಲೆ ದೌರ್ಜನ್ಯ ಮಾಡುವ, ಜಾತಿ ರಾಜಕಾರಣ, ಧರ್ಮ ರಾಜಕಾರಣ ಈ ಬೆಳೀತಾ ಇರ್ಬೇಕಾದ್ರೆ ಮಧುಕರ್ ಶೆಟ್ಟಿ ಸಾಹೇಬರಂತಹ ಒಂದು ಮಾನವೀಯತೆಯ ಗುಣ ನಮ್ಮಲ್ಲಿ, ನಮ್ಮ ಸಮಾಜದಲ್ಲಿ ಉಳೀಲಿ, ಬೆಳೆಯಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಆ ಆತ್ಮ ನಮ್ಮ ಜೊತೆ ಸದಾ ಅವರ ಆಶೀರ್ವಾದ ನಮಗೆ ಮಧುಕರ್ ಶೆಟ್ಟಿ ಅವ್ರದ್ದು ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.